ಏನು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆ ಮತ್ತು ಬಹುಜನ ಸಂಘಟನೆಗಳ ಒಕ್ಕೂಟದ ಒಂದು ಸಹಯೋಗದಲ್ಲಿ ಎಲ್ಲಾ ಮುಖಂಡರು ಒಟ್ಟುಗೂಡಿ ಈ ಒಂದು ಮುದಿಗೆರೆ ಗ್ರಾಮ ಪಂಚಾಯಿತಿ ಏನು ಎನ್ ಗಡ್ಡೂರು ಗ್ರಾಮದಲ್ಲಿ ನಡೀತಾ ಇದೆ, ಆ ಒಂದು ಗ್ರಾಮ ಪಂಚಾಯಿತಿಯನ್ನ ಮುದಿಗೆರೆಗೆ ತರಬೇಕು ಅಂತೇಳಿ ಏನು ಮುದಿಗೆರೆ ಗ್ರಾಮದ ಅಂಬೇಡ್ಕರ್ ಯುವಕ ಸಂಘ ಮೊದಲಿಂದ ಈ ಒಂದು ಹೋರಾಟವನ್ನ ಮಾಡ್ತಾ ಬಂದಿದೆ. ಅದ್ರ ಜೊತೆಗೆ ಈಗ ಮುಖ್ಯ ರೂವಾರಿಗಳಾಗಿ ಆ ಗ್ರಾಮದ ಮಾಜಿ ಮೆಂಬರ್ ಆಗಿರ್ತಕ್ಕಂಥ CM ಚಂದ್ರೂರವರು ಹಾಗೂ ರಾಜಣ್ಣನವರು, ವಿಶ್ವಣ್ಣವರು, ಮತ್ತೆ ಈಗ ಹೆಣ್ಮಕ್ಳು ಒಟ್ಟೊಟ್ಟಿಗೆ ಎಲ್ರೂ ಪ್ರೆಸೆಂಟ್ ಸದಸ್ಯರು ಒಟ್ಟೊಟ್ಟಿಗೆ ಇವತ್ತು ಆ ಒಂದು ಗ್ರಾಮ ಪಂಚಾಯಿತಿಯನ್ನ ನಮ್ಮ ಗ್ರಾಮಕ್ಕೆ ತರಲೇಬೇಕು ಅನ್ನೋ ಒಂದು
ಪ್ರೆಸೆಂಟ್ ಸದಸ್ಯರು ಅಂಬರೀಷ್ ಆಗಿರ್ಬೋದು. ಅಲ್ಲ, ಪ್ರೆಸೆಂಟ್ ಸದಸ್ಯರ ಹೆಸರು ಹೇಳಪ್ಪ. ಸಂಪತ್ತು, ಅಂಬರೀಷು ಮತ್ತೆ ರೆಡ್ಡ ಚಿನ್ನಪ್ಪ.
ಎಲ್ರೂ ಒಂದು ಆ ಪಂಚಾಯಿತಿಯನ್ನ ನಮ್ಮ ಗ್ರಾಮಕ್ಕೆ ತರಲೇಬೇಕು ಅಂತೇಳಿ ಏನು ಒಂದು ನಿರ್ಣಯ ಮಾಡಿ ಹೋರಾಟಕ್ಕೆ ಕೂತ್ಕೊಂಡು ಹೋರಾಟದ ಒಂದು ಗೆಲುವನ್ನ ಸಾಧಿಸ್ತಕ್ಕಂಥ ಮುನ್ಸೂಚನೆಗಳು ನಮಗೆ ಸಿಕ್ಕಿದ್ದಾವೆ. ಆ ಮುನ್ಸೂಚನೆಗಳು ಈ 3 ದಿನದಿಂದ ಬಹಳಷ್ಟು ಜನರಲ್ಲಿ ನಿರುತ್ಸಾಹ ಇರಬಹುದು. ಆದ್ರೆ ನಾವು ನಿರುತ್ಸಾಹ ಪಟ್ಟಿದ್ದೀವಿ ಅಂತಂದ್ರೆ ನಾವು ಜೈಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾವತ್ತೂ ಉತ್ಸಾಹಿಗಳಾಗೇ ಇರಬೇಕು. ನಾವು ಗೆದ್ದಿದ್ದೀವಿ ಅನ್ನೋ ಮಟ್ಟದಲ್ಲೇ ನಾವು ಆಲೋಚನೆ ಮಾಡಬೇಕು. ನಾವು ಸೋತಿದ್ದೀವಿ ಅಂತೇಳಿ ಯಾವತ್ತೂ ಯೋಚನೆ ಮಾಡಬಾರ್ದು. ನಮ್ಮ ಹೆಣ್ಮಕ್ಳು ಬಹಳಷ್ಟು ಜನ ನಾವು ಎಲ್ಲಿ ನಾವು ಸೋಲ್ತೀವೋ ಅಂತೇಳಿ ಬಹಳಷ್ಟು ಜನ ನಿರಾಸಕ್ತರಾಗಿದ್ದೀರಿ. ದಯವಿಟ್ಟು ಯಾವತ್ತೂ ಹೋರಾಟದ ಹಾದಿಯಲ್ಲಿ ಯಾವತ್ತೂ ಸೋಲು ಅನ್ನೋದು ಇರೋದಿಲ್ಲ, ಗೆಲ್ಲೇ ಗೆಲ್ಲುತ್ತೀವಿ ನಾವು ಅನ್ನೋದನ್ನ ಒಂದು ಗಮನದಲ್ಲಿ ಇಟ್ಕೊಬೇಕು. ತಡೆ ಆಗಬಹುದು ಇಂಥ ಹೋರಾಟಗಳು. ಇದು 16 ದಿವಸ ಇಂಥ ಹೋರಾಟಗಳು ತಿಂಗಳಾನುಗಟ್ಲೆ ನಾವು ಹೋರಾಟಗಳನ್ನ ಮಾಡಿದ್ದೀವಿ. ತಾಲೂಕ್ ಕಚೇರಿ ಆವರಣದಲ್ಲಿದ್ದಂಥ ಮರಗಳನ್ನ ಕಡಿದು ಅಲ್ಲೇ ಅಡಿಗೆಗಳು ಮಾಡಿರ್ತಕ್ಕಂಥ ನಿದರ್ಶನಗಳಿದಾವೆ. ತಿಂಗಳಾನ್ಗಟ್ಲೆ ಹೋರಾಟ ಮಾಡಿದ್ದೀವಿ, ಹೋರಾಟಗಳನ್ನ ಗೆದ್ದಿದ್ದೀವಿ.
ಅರ್ಧ ವರ್ಷ 6 ತಿಂಗಳು.
ಅಂತ ಒಂದು ಹೋರಾಟಗಳನ್ನ ನಾವು ಅವಲೋಕಿಸಿದಾಗ ಇದು ಈ ಹೋರಾಟ ಎಷ್ಟು ಮಾತ್ರನೂ ಅಲ್ಲ, ಇಂಥ ಒಂದು 16 ದಿನದಲ್ಲೂ ಕೂಡ ನಾವು ಇಡೀ ಜಿಲ್ಲೆಯಾದ್ಯಂತ ಜಿಲ್ಲಾಡಳಿತಕ್ಕೆ ಬಿಸಿ ಮುಟ್ಟಿಸಿದೀವಿ, ತಾಲೂಕು ಆಡಳಿತಕ್ಕೆ ಬಿಸಿ ಮುಟ್ಟಿಸಿದೀವಿ, ತಾಲೂಕಿನ ಜನಪ್ರಿಯ ಶಾಸಕರಿಗೆ ಬಿಸಿ ಮುಟ್ಟಿಸಿದೀವಿ, ಇವರವರಿಗೆ ಬಿಸಿ ಮುಟ್ಟಿಸಿದೀವಿ. ಇವತ್ತೆಲ್ರೂ ಎಲ್ಲ ಒಂದ್ ಕಡೆ ಈ ನಮ್ಮನ್ನ ಕೈ ಏನು ಒಂದು ಹೋರಾಟ ಈ ಮಟ್ಟಕ್ಕೆ ನಮ್ಮನ್ನ ಇದ್ ಮಾಡ್ತಾ ಇದೆಯಲ್ಲ, ಈ ಒಂದು ಹೋರಾಟದಲ್ಲಿ ನಾವು ಅವ್ರ ಕೆಲಸ ಏನಿದೆಯೋ ಅದನ್ನ ನಾವು ಸಂಪೂರ್ಣವಾಗಿ ಅವರಿಗೆ ಆ ಒಂದು ಗ್ರಾಮ ಪಂಚಾಯತಿಯನ್ನ ದಕ್ಸ್ಕೊಡೋ ರೀತಿ ಕೆಲಸ ಮಾಡ್ಬೇಕು ಅನ್ನೋದು ಅವರ ಮನಸ್ಸಿಗೂ ಬಂದಿದೆ. ಆದ್ರೆ ಮಧ್ಯದಲ್ಲಿ ಕಾನೂನಾತ್ಮಕವಾಗಿ ಕಾನೂನು ಹೋರಾಟ ಅನ್ನೋದು ಒಂದಿದೆ. ಯಾಕೆ ಅಂತಂದ್ರೆ ಆ ಕಾನೂನು ಹೋರಾಟ ಇರೋದ್ರಿಂದನೇ ನಮ್ಗೆ ಇಷ್ಟು ದಿವಸಗಳ ಕಾಲ ಎಳ್ಕೊಂಡ್ ಬರ್ತಾ ಇದೆ.
ಈ ಕೆಲಸ ನಾವು ಮೊದಲನೇ ಹಿಂದೆ ಇದ್ದಂತ ಅಧಿಕಾರಿಗಳು ಕಾನೂನು ಹೋರಾಟ ಮಾಡಿದಿದ್ರೆ ನಮ್ಮ ಪಂಚಾಯತಿ ನಮ್ಗೆ ಇಷ್ಟೊತ್ತಿಗೆ ಯಾವಾಗೋ ನಮ್ಗೆ ಸಿಗ್ತಾ ಇತ್ತು. ಆದ್ರೆ ಕಾನೂನು ಹೋರಾಟ ಮಾಡ್ಬೇಕಾಗಿರೋದ್ರಿಂದ ಅವ್ರ ಕೆಲಸ ಅವ್ರು ಮಾಡ್ತಾರೆ. ಏನು ಇನ್ನು ಒಂದು ದಿವಸ 2 ದಿವಸದಲ್ಲಿ ನಮ್ಗೆ ಒಂದು ಮುನ್ಸೂಚನೆ ಸಿಕ್ಕಿರೋ ಪ್ರಕಾರ ನಮ್ಮ ಪಂಚಾಯತಿ ನಮ್ಗೆ ಬರ್ತದೆ ಅನ್ನೋ ಒಂದು ಆಶಾಭಾವನೆ ನಮಗಿದೆ. ಆ ಆಶಾಭಾವನೆಗಳಲ್ಲಿ ಯಾರೊಬ್ಬರು ಅಷ್ಟೇ ನಾವು ಬೆಳಿಗ್ಗೆ ಬರ್ತಕ್ಕಂತ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಮದ ಪ್ರತಿ ಮನೆಯಿಂದ ಒಬ್ಬೊಬ್ಬರು ನಾಳೆ ಇಲ್ಲಿ ಬರಬೇಕು. ಬಂದು ಈ ಒಂದು ಪಂಚಾಯತಿ ಸಾಯಂಕಾಲದೊಳಗಡೆ ನಮಗೆ ಬದಲಾವಣೆ ಆಗ್ತಕ್ಕಂತ ಒಂದು ಮುನ್ಸೂಚನೆಗಳು ಇಲ್ಲ, ಇನ್ನೇನೋ ಬೇರೆ ರೀತಿ ಆಗ್ತಕ್ಕಂತ ಮುನ್ಸೂಚನೆಗಳು ಇದ್ರೂನು ಸಹ ನಾವು ನಮಗೆ ನಮ್ಮ ಅದೃಷ್ಟ ಚೆನ್ನಾಗಿದ್ದು ಬದಲಾವಣೆ ಆದ್ರೆ ಅದು ಒಂದು ಜಯನೇ. ಬದಲಾವಣೆ ಮಾಡದೆ ಈ ಏಟ್ ಏನಾದ್ರು ಕೊಟ್ರೆ ಅವರು ಅವ್ರಿಗೆ ಬೀಗ ಮುದ್ರೆಗಳಾಗ್ತಕ್ಕಂತ ಒಂದು ಕೆಲಸ ಕಾರ್ಯಗಳನ್ನ ನಾವು ನಾಳೆ ನಿರ್ಣಯ ಮಾಡ್ಬೇಕಾಗ್ತದೆ. ಅದಕ್ಕೆ ಬಹಳಷ್ಟು ಜನ ಹೆಚ್ಚಾಗಿ ಬಂದು ಇಲ್ಲಿ ಹೋರಾಟವನ್ನ ಜಯಗಳಿಸ್ಬೇಕು, ಹೋರಾಟಕ್ಕೆ ಮುಂದಾಗ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.